ಮತ್ತು ಕರಿಯಪ್ಪ ಬೀಸ್ಗಲ್ ಅವರೇ, ಅಣ್ವೇಕರ್ ಅವರೇ ಮತ್ತು ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ನವನಗರದ ಬಂಧು ಬಳಗದವರಿಗೂ ಶರಣು ಶರಣಾರ್ಥಿ. ಆ, ಶಿವರಾಜ್ ಅರಕೇರಿ ಇವರ ಮತ್ತು ನನ್ನ ಒಂದು ಒಡನಾಟ ಸರಿಸುಮಾರು ಒಂದು ಹತ್ತು ವರ್ಷ. ಅವ್ರ ಬಗ್ಗೆ ಒಂದು ಮಾತನ್ನ ನಾನು ಹೆಮ್ಮೆಯಿಂದ ಹೇಳ್ತೀನಿ. ಅವರ ತಂದೆಯವರು ಪೇಪರ್ ಡಿಸ್ಟ್ರಿಬ್ಯೂಷನ್ ಫೀಲ್ಡ್ ಅಲ್ಲಿ ಇರೋದು. ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ನಾವೆಲ್ಲ ಮಲ್ಕೊಂಡಿರುವಾಗ ಮೂರ್ನಾಲ್ಕು ಗಂಟೆಗೆ ಎದ್ದು ಬಿಟ್ಟು ಕೊಪ್ಪಿಕ ರೋಡಲ್ಲಿ ಇವತ್ತಿಗಾದ್ರೂ ಆಫೀಸ್ ಇದೆ. ಆ ಆಫೀಸ್ ಅಲ್ಲಿ ಬೆಳಿಗ್ಗೆ ತಾವೇ ಹೋಗ್ಬಿಟ್ಟು ಎಲ್ಲ ಬಂಡಲ್ ಬಂದಿದ್ದು ಅದನ್ನ ಡಿಸ್ಟ್ರಿಬ್ಯೂಷನ್ ಮಾಡ್ತಕ್ಕಂತ ಕೆಲಸ ಅರಕೇರಿ ಏಜೆನ್ಸಿ ಅಂತಿತ್ತು. ಅಂತವ್ರೊಬ್ರ ಮಗ ಡಿಸ್ಟ್ರಿಬ್ಯೂಷನ್ ಪೇಪರ್ದಲ್ಲಿ ಇದ್ದವರು ಇವತ್ತು ತನ್ನದೇ ಆಗಿರ್ತಕ್ಕಂಥ ಒಂದು ಪತ್ರಿಕೆ ಮಾಡಿದ್ದಾರೆ ಅಂದ್ರೆ ಅದು ನಿಜವಾಗ್ಲೂ ವೈಯಕ್ತಿಕವಾಗಿ ನನಗೆ ಖುಷಿನೂ ಹೌದು, ಹೆಮ್ಮೆನೂ ಹೌದು. ಅವರಿಗೆ ಒಂದು ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ನಮ್ಮ ಜಯರಾಜು ಅವ್ರನ್ನ ಡಾನ್ ಜಯರಾಜ್ ಅಂತಾನೆ ಕರಿತೇನೆ. ಸಣ್ಣ ವಯಸ್ಸಿನಲ್ಲಿ ದೊಡ್ಡ ಡೇರಿಂಗ್, ಸಣ್ಣ ವಯಸ್ಸಿನಲ್ಲಿ ಹಾರ್ಡ್ ವರ್ಕ್. ನಿಜವಾಗ್ಲೂ ಇವತ್ತು ಇವತ್ತು ಯಂಗ್ಸ್ಟರ್ಸ್ ಸ್ವಲ್ಪ ಅವ್ರ ದಿನಚರಿ ನೀವು ನೋಡ್ಬಿಟ್ರೆ ನೀವೇ ಖುಷಿ ಆಗ್ಬಿಡ್ತೀರಿ. ಇವತ್ತಿಲ್ಲಿದ್ರೆ ನಾಳೆ ಬೇರೆ ಕಡೆ ಹೋಗಿರ್ತಾರೆ, ಅದು ಮಜಾ ಮಾಡಕ್ ಹೋಗಿರೋದಿಲ್ಲ, ಕೆಲ್ಸದ ನಿಮಿತ್ತ ಹೋಗಿರ್ತಾರೆ. ಸೊ ಇಬ್ಬರು ಯುವಕರು ಸೇರ್ಕೊಂಡು ಉತ್ತರ ಕರ್ನಾಟಕದಲ್ಲಿ ಒಂದು ಪತ್ರಿಕೆ ಚಾಲೂ ಮಾಡೋದಂದ್ರೆ ಅಷ್ಟು ಈಸಿ ಅಲ್ರಿ. ಇದ್ದಿದ್ ಮಾತು ಹೇಳ್ತೀನಿ, ಅಂತಂತ ವೇರಲ್ಲೂ ಪಾಪ ಪೇಪರ್ ಮಾರ್ಬಿಟ್ರು. ಆದ್ರೆ ಇವತ್ತು ನಮ್ಮ ಶಿವರಾಜ್ ಅರಕೇರಿ ಅವರು ಮತ್ತು ಜಯರಾಜ್ ಅವರು ಧೈರ್ಯ ಮಾಡ್ಬಿಟ್ಟು ಪತ್ರಿಕೆಯನ್ನ ಚಾಲೂ ಮಾಡ್ಬಿಟ್ಟು ಮತ್ತು ಅದನ್ನ ಪ್ರಿಂಟ್ ಮಾಡ್ತಕ್ಕಂತ ಒಂದು ಯೂನಿಟ್ ಅನ್ನು ಇಲ್ಲಿ ಗಾಮನಗಟ್ಟಿಯಲ್ಲಿ ಹಾಕಿದ್ದಾರೆ ಅಂದ್ರೆ ನಿಜವಾಗ್ಲೂ ಇದೊಂದು ಹೆಮ್ಮೆಯ ವಿಷಯ. ಅದರ ಜೊತೆಗೆ ಕನ್ನಡ ಜನಶ್ರೀ ನ್ಯೂಸ್ ಆಪ್ ಅನ್ನು ಇವರು ಚಾಲೂ ಮಾಡಿದ್ದಾರೆ. ಒಂದು ಹದಿನೈದು ತಿಂಗಳಿಂದಲೇ ಸ್ಟಾರ್ಟ್ ಮಾಡಿದ್ದಾರೆ. ಗೋಕುಲ್ ರೋಡ್ ಪ್ರೈಡ್ ಹಬ್ಬದಲ್ಲಿ ಮುಖ್ಯ ಕಚೇರಿ ಇದೆ. ಅವತ್ತಿನಿಂದ ಹಿಡಿದ್ಬಿಟ್ಟು ಇವ್ರು ಯಾವತ್ತೂ ಟಿ ಆರ್ ಪಿ ಹಿಂದೆ ಬಿದ್ದಿಲ್ಲ, ಟಿ ಆರ್ ಪಿ ಹಿಂದೆ ಬಿದ್ದಿಲ್ಲ. ಮರ್ಡರ್ ಆದ ತಕ್ಷಣ ರಕ್ತ ತೋರಿಸ್ಬಿಟ್ಟು ಅದು ತೋರಿಸ್ಬಿಟ್ಟು ಇದು ತೋರಿಸ್ಬಿಟ್ಟು ಮಾಡಿಲ್ಲ. ಮರ್ಡರ್ ಮಾಡಿದವ್ರ ಬಗ್ಗೆನೂ ಹೇಳಿದ್ದಾರೆ, ಮಾಡಿಸ್ಕೊಂಡ್ರ ಬಗ್ಗೆನೂ ಹೇಳಿದ್ದಾರೆ. ಒಂದು ಸಮಾಜದ ಒಂದು ಕಳಕಳಿಯನ್ನು ಇಟ್ಕೊಂಡ್ಬಿಟ್ಟು ನಡೀತಾ ಇರ್ತಕ್ಕಂತ ಒಂದು ಆಪು, ಒಂದು ಪತ್ರಿಕೆ. ಅದಕ್ಕೆ ಇದನ್ನ ಒಂದು ನಾವು ಬೆಂಬಲಿಸ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಒಂದು ಜವಾಬ್ದಾರಿ ಅಂತಾನೆ ಹೇಳ್ತೀನಿ. ದಯವಿಟ್ಟು ನೀವು ಒಬ್ಬೊಬ್ರು ನೂರು ಮಂದಿ ಕಡೆ ನೀವು ಪ್ಲೇ ಸ್ಟೋರ್ ಆಂಡ್ರಾಯ್ಡ್ ಫೋನ್ ಇತ್ತಂದ್ರೆ ಪ್ಲೇ ಸ್ಟೋರ್ ಹೋಗ್ಬಿಟ್ಟು ಕನ್ನಡ ಜನಶ್ರೀ ಅಂತ ಹೇಳ್ಬಿಟ್ಟು ಒಬ್ಬೊಬ್ರು ನಮ್ ನೂರು ಮಂದಿ ಫ್ರೆಂಡ್ಸ್ಗೆ ಲಿಂಕ್ ವಾಟ್ಸ್ಆಪ್ ಅಲ್ಲಿ ಕಳಿಸ್ಬೋದು, ಅದನ್ನ ಡೌನ್ಲೋಡ್ ಮಾಡಿ. ಇದ್ರ ಜೊತೆಗೆ ಹುಬ್ಬಳ್ಳಿದೇ ಒಂದು ಲೆಕ್ಕ ಅಂದ್ರ, ಧಾರವಾಡದ ಒಂದು ಲೆಕ್ಕ ಅಂದ್ರ, ನವನಗರ ಮಂದಿದ ಒಂದು ಬೇರೆ ಲೆಕ್ಕ.
ಇಲ್ಲಿದ ಲೆಕ್ಕನ ಬೇರೆ. ಇಲ್ಲಿ ನಾನು ಮೊದಲು ಹೇಳ್ಬೋದು ಬಂದೀನಿ. ಇಲ್ಲಿಯ ನಮ್ಮ ಎರಡು ಜಗದ್ಗುರುಗಳು ಡಾಕ್ಟರ್ ಸುನೀಲ್ ರೇವಣ್ಕರ್ ಅವರು, ಡಾಕ್ಟರ್ ಮಲ್ಲಯ್ಯ ಹಿರೇಮಠ ಅವರು ಇವತ್ತು ಒಂದು ಸರಿಯಾದ ಸರಿಯಾದ ಒಂದು ಏನದು ಲೋಗೋ ಅಂತಿರಲ್ಲ, ನೀವು ಲೋಗೋ ಅಂತ ಹೇಳ್ತೀರಿ, ನಾನು ಅದು ನಿಜವಾದ ಹೇಳ್ತೀನಿ, ತಲವಾರ ಅಂತ ಹೇಳ್ತೀನಿ. ಅದು ನಿಜವಾದ ಸಮಾಜದಲ್ಲಿ ಇವತ್ತು ಒಂದು ಕೆಟ್ಟತನವನ್ನು ಹೊಡಿಬೇಕಂತ ಹೇಳಿದ್ರೆ ಇದಕ್ಕೆ ಈ ಲೋಗೋನೇ ಬೇಕು. ಅದೊಂದು ಅವಕಾಶವನ್ನ ಶಿವರಾಜ್ ಅರಕೇರಿ ಅವರು ನಮ್ಮ ಮಲ್ಲೇಶ್ ಅವರಿಗೆ, ಸುಂದೂರ್ಗೆ ಮಾಡಿಕೊಟ್ಟಿದ್ದಾರೆ. ಅದರ ಸದುಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಇದೇ ಸಂದರ್ಭದಲ್ಲಿ ಈಗ ಒಂದು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ನಡೀತಾ ಇರ್ತಕ್ಕಂಥ ಮೀಟರ್ ಬಡ್ಡಿ ದಂಧೆ ಏನಿದೆ ನೋಡ್ರಿ, ನಾನು ಯಾರ್ದು ಹೆಸರು ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ನವನಗರದಲ್ಲಿ ಮೀಟರ್ ಬಡ್ಡಿ ತಾಂಡವ ಆಗ್ತಾ ಇದೆ. ಹೊರಗಡೆ ಬರ್ತಾ ಇಲ್ಲ ಅಷ್ಟೇ, ಒಳಗಡೆ ಒತ್ತಾಡ್ತಾ ಇದ್ದಾರೆ. ವಾರಕ್ಕೆ ಆರು ಪರ್ಸೆಂಟ್, ವಾರಕ್ಕೆ ಹತ್ತು ಪರ್ಸೆಂಟ್, ಬೆಳಗ್ಗೆ ಏಳು ಗಂಟೆ ಅಂದ್ರೆ ಎಲ್ಲಿದೆ? ಈ ರೀತಿಯ ಒಂದು ಎಲ್ಲ ಸುದ್ದಿಗಳನ್ನ ನೀವು ಪ್ರಸಾರ ಮಾಡ್ರಿ. ಮತ್ತೆ ಯಾರಿಗೂ ಹೆದರ್ತಕ್ಕಂತ ಒಂದು ಪ್ರಶ್ನೆ ಇಲ್ಲ. ಆಮೇಲೆ ನ್ಯೂಸ್ ನ್ಯೂಸ್ ಅಂದ್ರೆ ಫುಲ್ ಫಾರ್ಮ್ ಅಂದ್ರೆ ನಾರ್ತ್ ಈಸ್ಟ್ ವೆಸ್ಟ್ ಸೌತ್ ಎಲ್ಲಕ್ಕಿಂತ ಬೇಗನೆ ಜನರಿಗೆ ಮುಡ್ತಕ್ಕಂತ ಒಂದು ಮಾಧ್ಯಮ. ಈ ಮಾಧ್ಯಮ ಇವತ್ತು ನವನಗರದಲ್ಲಿ ಪಾದಾರ್ಪಣೆ ಮಾಡಿದೆ. ಕನ್ನಡ ಜನಶ್ರೀ ಉಪ ಕಚೇರಿ ಉದ್ಘಾಟನೆ ಆಗಿದೆ, ಲೋಕಾರ್ಪಣೆ ಆಗಿದೆ ನವನಗರದಲ್ಲಿ. ಅಷ್ಟೇ ಅಲ್ಲದೆ ಇನ್ನು ಅನೇಕ ಜಿಲ್ಲೆಗಳ ದಿನಪತ್ರಿಕೆ ಆಲ್ರೆಡಿ ಒಂದು ನಾಲ್ಕೈದು ಜಿಲ್ಲೆಗಳಿಗೆ ಹೋಗಿದೆ. ಆ್ಯಪ್ ನೂರಾರು ಸಾವಿರಾರು ಜನರು ಡೌನ್ಲೋಡ್ ಮಾಡ್ಕೊಂಡಿದ್ದಾರೆ. ಇನ್ನು ಹೆಚ್ಚಿನ ಮಟ್ಟದಲ್ಲಿ ಯಶಸ್ವಿ ಸಿಗಲಿ, ಈ ಮಾಧ್ಯಮದ ಮುಖಾಂತರ ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗಲಿ ಅಂತ ಹೇಳ್ತಾ ಇನ್ನೊಮ್ಮೆ ಟೀಮ್ ಕನ್ನಡ ಜನಶ್ರೀಗೆ ಆಲ್ the best. Jai Hind, Jai Uttara Karnataka.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.